ಸರ್, ಪ್ರೊಡಕ್ಷನ್ ವೈಸ್ ಬಂದರೆ Krishnaleela was a very big hit. So ಅದರಲ್ಲಿ ಬಂದಿದ್ದ ದುಡ್ಡನ್ನ ಇಲ್ಲಿಗೆ ಹಾಕಿದ್ರ ಅಥವಾ ನೀವು ಎಷ್ಟು ಪ್ರಯತ್ನ ಪಟ್ರಿ ಪ್ರೊಡಕ್ಷನ್ನ ಎತ್ತಿಡಿಯಲು?
ಕೃಷ್ಣಲೀಲ ದುಡ್ಡನ್ನು ಹೇಳ್ತಾ ಇದ್ದೀರಾ?
ಹಾಂ
ಕೃಷ್ಣಲೀಲ ದುಡ್ಡು ಏನಾಯ್ತು ಅಂತಲೇ ಗೊತ್ತಿಲ್ಲ ಸರ್ ನನಗೆ. ಅದೇ ನಾನು ಅದಾದಮೇಲೆ ಮಾಡಿರ್ತಕ್ಕಂಥ ಎಷ್ಟೊಂದು ಸಿನಿಮಾಗಳಿಗೆ ನಾನು ದುಡ್ಡು ತೊಗೊಂಡಿಲ್ಲ, ಅರ್ಧಂಬರ್ಧ ದುಡ್ಡು ತೊಗೊಂಡಿದ್ದೀನಿ. ಬಹುಶಃ ಅದೇ ದುಡ್ಡು ನನಗೆ ಇಲ್ಲಿವರೆಗೆ ಕಾಪಾಡ್ಕೊಂಡು ಬಂದಿರೋದು ನನ್ನ ಜೀವನ ನಡೆಸೋದಕ್ಕೆ. ಸರ್, ಕಲಾವಿದನಿಗೆ ದುಡ್ಡು ಸಾಕಾಗೋದು ಇಲ್ಲ, and at the same time ದುಡ್ಡೇ ಎಲ್ಲನೂ ಅಲ್ಲ. ಕಲಾವಿದನಿಗೆ ಯಾವಾಗಲೂ ಒಂದು ಹಸಿವು ಇರೋದು ಒಳ್ಳೆ ಪಾತ್ರ, ಒಳ್ಳೆ ಸಿನಿಮಾ ಸಿಗ್ಬೇಕನ್ನೋದು. ಆಮೇಲೆ ದುಡ್ಡು ಇವಾಗ ಈಗ ನನಗೆ ಏನೇ ಒಂದು ಚೂರು ಪಾರು ದುಡ್ಡು ಬಂದರೆ ನಾನು ಅದು ವಾಪಸ್ ಈಗ ಯುದ್ಧಕಾಂಡ ಸಿನಿಮಾಗೆ ಹಾಕಿರೋದು. ನಾಳೆ ದಿನ ಯುದ್ಧಕಾಂಡ ಸಿನಿಮಾಯಿಂದ ನಂಗೆ ಸಿಕ್ಕಾಪಟ್ಟೆ ದುಡ್ಡು ಬಂದರೆ ನಾನು ಮತ್ತೆ ಸಿನಿಮಾನೇ ಪ್ರೊಡ್ಯೂಸ್ ಮಾಡ್ತೀನಿ.
ಸರ್, ಎಲ್ಲೋ ನಿಮಗೂ ರವಿಚಂದ್ರನ್ ಸರ್ಗೂ ಒಂದೊಳ್ಳೆ ಕನೆಕ್ಷನ್ ಇದೆ ಅಂತ ಕಾಣಿಸ್ತಿದೆ. ಯಾಕಂದ್ರೆ ಅವ್ರದ್ದೇ Film ಟೈಟಲ್ ತೊಗೊಂಡಿದ್ದೀರಾ. ಸೊ ಅವರು ಇದೇ ಥರ ಹೇಳಿದ್ರು, ನಾನು ಏನೇ ಮಾಡಿದ್ರು ನನ್ಗೆ ಎಷ್ಟೇ ಬಂದರೂ ನಾನು ವಾಪಸ್ ಸಿನಿಮಾಗೆ ನಾನು ಮತ್ತೆ ಖರ್ಚು ಮಾಡೋದು ಅಂತ.
ವಾಪಸ್ ಸಿನಿಮಾ
ಸೊ ಎಷ್ಟು ಕನೆಕ್ಟ್ ಆಯಿತು ನಿಮಗೆ?
ಅಲ್ಲ, ಅದನ್ನೇ ಹೇಳೋದಲ್ಲ, ಕಲಾವಿದನಿಗೆ ಎಷ್ಟೇ ದುಡ್ಡು ಬಂದರೂ ಸಾಕಾಗಲ್ಲ. ಹಾಗೇನೆ ದುಡ್ಡೇ ಎಲ್ಲ ಅಲ್ಲ. ದುಡ್ಡು ಇಸ್ ಅಂದರೆ money is not important, at that same time money ಬಂದ್ರೂ ಸಾಕಾಗಲ್ಲ. ಅದಕ್ಕೆ ರವಿ ಸರ್ ಅಷ್ಟು ಪ್ಯಾಷನೇಟ್ ಆಗಿರೋದು, ನಾವು ಅಷ್ಟೇ ಪ್ಯಾಷನೇಟ್ ಆಗಿರೋದು. ದುಡ್ಡು ಬಂದರೆ ಯಾಕೆ ಸಾಕಾಗಲ್ಲ ಅಂತಂದರೆ ನಾವು ಹೋಗಿ ದುಡ್ಡು ದೊಡ್ಡ ಸಿನಿಮಾನೇ ಮಾಡ್ತೀವಿ. ನಾವು ಅದೆಲ್ಲೂ ಹೋಗಿ ಖರ್ಚು ಮಾಡಿ ನಮ್ಮ ಲಕ್ಸುರಿಗೆ, ನಮ್ಮ ಲೈಫ್ ಸ್ಟೈಲಿಗೆ ಆಸ್ತಿ ಪಾಸ್ತಿ ಮಾಡೋಕ್ಕೆ ಯಾವ ಕಲಾವಿದನೂ ಅಂದರೆ ಪ್ಯಾಷನೇಟ್ ಆಗಿರೋನು ಮಾಡೋಕ್ಕೆ ಹೋಗಲ್ಲ. ಅವನಿಗೆ ಫಸ್ಟ್ ಆಸೆ ಸಿನಿಮಾಗೆ ಏನಾದರೂ ಮಾಡ್ಬೇಕನ್ನೋದು ಇರುತ್ತೆ. ಹಾಗಾಗಿ ನನಗೆ ಇವತ್ತು ಬಂದಿರೋ ದುಡ್ಡಲ್ಲಿ ನಾನು ಈ ಬಜೆಟ್ ಸಿನಿಮಾ ಮಾಡೋಕ್ಕೆ ಸಾಧ್ಯ ಆಯಿತು. ನಾಳೆ ಜಾಸ್ತಿ ದುಡ್ಡು ಬಂದರೆ ನಂಗೆ ಅದು ಸಾಕಾಗಲ್ಲ, ಯಾಕಂದರೆ ಅಷ್ಟು ದೊಡ್ಡ ಸಿನಿಮಾ ಮಾಡ್ತೀನಿ ನಾಳೆ ಮತ್ತೆ ನಾನು.
ಸರ್, ನಿಮ್ಮ ಮತ್ತೆ ರವಿ ಸರ್ ಅವರ ಕನೆಕ್ಷನ್ ಹೇಗಿತ್ತು? ಸೊ ಅವ್ರ Film ಟೈಟಲ್ ತೊಗೊಂಡಿದ್ದೀರಾ, ಸೊ ಅವ್ರಿಗೆ ಹೇಗೆ?
ಟೈಟಲ್ ತೊಗೊಂಡ್ಮೇಲೆ ಅವ್ರು ಫಸ್ಟ್ ಹೋಗಿದ್ದೆ ಅವ್ರ ಮನೆಗೆ, ರಿಜಿಸ್ಟ್ರ್ ಮಾಡಿ ಫಸ್ಟ್ ಅವ್ರ ಮನೆಗೆ ಹೋಗಿ ಅವರಿಗೆ ಹೇಳಿದ್ದು, ನಾನು ಈ ಥರದ್ದು ಒಂದು ಟೈಟ್ಲ್ ಇಟ್ಕೊಂಡು ಸಿನಿಮಾ ಮಾಡ್ತಾಯಿದ್ದೀನಿ ಸರ್, ನಿಮ್ಮ ಆಶೀರ್ವಾದ ಇರಲಿ ಅಂತ. ತುಂಬ ಖುಷಿಪಟ್ಟರು, ಸಾಕಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟರು, ಸಾಕಷ್ಟು ಎಚ್ಚರಿಕೆಗಳನ್ನು ಕೊಟ್ಟರು, ಅವ್ರ ಲೈಫಿನ ಅನುಭವಗಳು ಸಾಕಷ್ಟು ಶೇರ್ ಮಾಡಿದ್ರು. ಆ್ಯಂಡ್ ನನ್ನ ಅದೃಷ್ಟ, ಒಂದು ಸಲ ನಮ್ಮ ಯುದ್ಧಕಾಂಡ ಶೂಟಿಂಗ್ ಸೆಟ್ಟಿಗೂ ಬಂದಿದ್ದರು. ಅಲ್ಲೂ ಕೂಡ ಬಂದು ಸಾಕಷ್ಟು ಟೈಮ್ ಸ್ಪೆಂಡ್ ಮಾಡಿ, ಆ್ಯಂಡ್ ಪ್ರತಿ ಸಲನೂ ಅವ್ರದ್ದು ಕಾಳಜಿ, ನಮ್ಮ ಬಗ್ಗೆ ವಿಚಾರ, ನಾನೇ ಅಂತಲೇ ಅಲ್ಲ, ಎಲ್ಲ ಯುವ ಪೀಳಿ ಬಗ್ಗೆ ತುಂಬ ಒಂದು ವಿಶೇಷವಾದಂಥ ಕಾಳಜಿ ಇದೆ. ಇಂಡಸ್ಟ್ರಿ ಬೆಳಿಬೇಕು, kannada ಇಂಡಸ್ಟ್ರಿ ಯಾವಾಗ ಉಳಿಬೇಕು ಅನ್ನೋದು ಒಂದು ತುಡಿತ ಅವ್ರಿಗೆ ಸ್ಟಿಲ್ ಆ ಹಂಗರ್, ಆ ಫೈರ್ ಇನ್ನೂ ಹಾಗೆ ಇದೆ ಮಗು ಥರ. ಸೊ ಯಾ,
ಸರ್, ನಿಮ್ಮ ಲೈಫಲ್ಲಿ ಒಂದು ಟೈಮ್ ನೀವು ತುಂಬ ಎತ್ತರದಲ್ಲೂ ಇದ್ರಿ. ಇವಾಗಿನ ಸಮಯ ಅಂತ ತಗೊಂಡ್ರೆ ಕೆಲವು ವರ್ಷಗಳಿಂದ ನೀವು ಸ್ವಲ್ಪ ಕಾಣಿಸ್ಕೊಂತಿಲ್ಲ ಇಂಡಸ್ಟ್ರಿಲಿ, ಡೌನ್ಫಾಲ್ ಅದು ನಾವು ನೋಡಿದ್ವಿ.
ಒಂದು ಡೌನ್ಫಾಲ್ ಅಂತ.
ಸೊ ಆ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಹೆಂಗಿತ್ತು? ನೀವು ಹೆಂಗೆ ನಿಮ್ಮನ್ನ ಎತ್ತಿಡಿತಾ ಇದ್ರಿ?
ಸಿ, ಸ್ಟಾರ್ಡಮ್ ಕಮರ್ಷಿಯಲ್ ಮಾರ್ಕೆಟ್ ನನಗೆ ಮ್ಯಾಟ್ರ್ ಆಗಲ್ಲ. ಅದು ಇಂಡಸ್ಟ್ರಿನಲ್ಲಿ ನೋಡೋವಂಥ ಕೆಲವೊಂದು ಪ್ರೊಡ್ಯೂಸರ್ಸ್ಗಳಿಗೆ, ಕೆಲವೊಬ್ಬರು ಡೈರೆಕ್ಟರ್ಗಳಿಗೆ, ಅಥವಾ ಕೆಲವೊಂದು ಕಡೆ ಪಬ್ಲಿಕ್ ವೇನಲ್ಲಿ ಕೂಡ they C star ಇದ್ದ ಇವತ್ತು ಬಿದ್ದಿದ್ದಾನೆ, ಅದು ಯಾವಾಗಲೂ ಆಗುತ್ತೆ ಸರ್. ಫಸ್ಟ್ ಟೈಮ್ ಅಲ್ಲ ನನಗೆ ಆಗಿರೋದು ಅದು. ಎಕ್ಸ್ಕ್ಯೂಸ್ ಮಿ ಸಿನಿಮಾ ನನ್ನ ಮೊದಲನೇ ಸಿನಿಮಾನೇ huge blockbuster, industry record create ಮಾಡಿದಂಥ ಸಿನಿಮಾ. ಅದಾದಮೇಲೆ ಸಾಲು ಸಾಲು ಫ್ಲಾಪ್ ಕೊಟ್ಸು ನಾನು ವಾಪಸ್ ಕ್ಯಾರೆಕ್ಟರ್ಸಿಗೆ ಬಂದಿದ್ದೆ. ಕ್ಯಾರೆಕ್ಟರ್ ರೋಲ್ಸ್ ಮಾಡಿ ವಾಪಸ್ ತಾಜ್ ಮಹಲ್ ಸಿನಿಮಾ ಮಾಡಿದೆ. Taj Mahal cinema huge blockbuster ಆಯಿತು. ಮತ್ತೆ ಫ್ಲಾಪ್ಸ್ ಕೊಟ್ಟೆ. ಮತ್ತೆ ಒಂದು ಕೃಷ್ಣನ ಲವ್ ಸ್ಟೋರಿ ಬಂತು, ಮತ್ತೆ ಫ್ಲಾಪ್ಸ್ ಬಂತು, ಮತ್ತೆ ಕೃಷ್ಣಲೀಲಾ ಬಂತು, ಮತ್ತೆ ಫ್ಲಾಪ್. ಈ ಅಪ್ಸ್ ಆ್ಯಂಡ್ ಡೌನ್ಸ್ ನೋಡಿ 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 ನನಗೆ it doesn't matter, ನನಗೆ ಎಫೆಕ್ಟೇ ಆಗಲ್ಲ ಅದು. What matters to me is ನಾನು ಎಷ್ಟು ಒಳ್ಳೆ ಕಲಾವಿದ ಅನ್ನೋದಷ್ಟೇ. ನಾನು ಎಷ್ಟು ಅಪ್ಗ್ರೇಡ್ ಆಗ್ತಿದ್ದೀನಿ ಆ್ಯಸ್ ಅನ್ ಆ್ಯಕ್ಟರ್ ಇವತ್ತಿನ ಜನ್ರೇಷನ್ನಿಗೆ. Am I fitting to this generation's actor? ಆ ನ್ಯಾಚುರಲ್ ಪರ್ಫಾರ್ಮೆನ್ಸಸ್ಸಿಗೆ, ಆ ಥರದ್ದು ಕ್ಯಾರೆಕ್ಟರ್ಸ್ಗಳಿಗೆ ಅಷ್ಟೇ ನನಗೆ ಮ್ಯಾಟ್ರ್ ಆಗುತ್ತೆ. Until and unless you are a good actor, stardom doesn't matter.
Sir, ಎಷ್ಟೇ ಪ್ಯಾಷನೇಟಾಗಿ ನೀವು Film ಮಾಡಿದ್ರು ನಿಮಗೆ ಒಂದು ಅನಿಸಿಕೆ ಇರುತ್ತೆ. ಆ್ಯಸ್ you said, Krishnaleela ನಮಗೆ ಸ್ಟೇಟ್ ಅವಾರ್ಡ್ ತಂದು ಕೊಟ್ಟಿತ್ತು, I want Yuddhakanda to get a national award ಅಂತ. ಸೊ ಎಷ್ಟು ನಂಬಿಕೆ ಇದೆ Film ಮೇಲೆ?
100% ನಂಬಿಕೆ ಇದೆ ಆ್ಯಂಡ್ ಸಿಗತ್ತೆ ಅಲ್ಲ, ನಾನು ತೊಗೊಂಡೇ ತೊಗೊಳ್ತೀನಿ sir. Not in any other wrong way, ದುರಹಂಕಾರದಿಂದ ಹೇಳ್ತಾ ಇಲ್ಲ, because ಅಷ್ಟು ಒಳ್ಳೆ ಸಿನಿಮಾ ಮಾಡಿದ್ದೀನಿ, ಅದು ಸಿಗಲೇಬೇಕು. ಇಲ್ಲೂ ಕೂಡ ಒಂದು ನ್ಯಾಯ ಅನ್ನೋದಿದ್ದರೆ ನನಗೆ ಯುದ್ಧಕಾಂಡ ಸಿನಿಮಾಗೆ ಆ ಥರದ್ದು ಒಂದು ಸ್ಥಾನಮಾನ, ಆ ಥರದ್ದು ಗೌರವ ಸಿಗಲೇಬೇಕು.
ಸರ್, ನಾವು ಮೇಕಿಂಗ್ ವೀಡಿಯೋಸ್ ಎಲ್ಲ ನೋಡ್ತಿದ್ದಾಗ ನೀವು ಈ ಕಡೆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲೂ ಕಾಣಿಸ್ಕೊತಿದ್ರಿ, ಆ್ಯಕ್ಟಿಂಗಲ್ಲೂ ಕಾಣಿಸ್ಕೊತಿದ್ರಿ, ಈ ಕಡೆ ಪ್ರೊಡಕ್ಷನಲ್ಲೂ ಕಾಣಿಸ್ಕೊತಿದ್ರಿ. ಇಷ್ಟನ್ನೆಲ್ಲ ಮ್ಯಾನೇಜ್ ಮಾಡೋದು ಹೇಗೆ ಅನಿಸ್ತು first time?
I have enjoyed. ಇದರಲ್ಲೇ ನನ್ನ ಬದುಕಿರೋದಲ್ಲ. ನಾನು ಬೇರೆ ಏನೋ ಮಾಡ್ಕೊಂಡಿದ್ರೆ ನನಗೆ ಅದ್ರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಇವಾಗ ಸಿ ತ್ರೀ ಇಡಿಯಟ್ಸ್ ಅಂತ ಸಿನಿಮಾನಲ್ಲಿ ನನಗೆ ಅದು ಭಾಳ ಒಂದು ಮೋಟಿವೇಟಿಂಗ್ ಪಾಯಿಂಟ್. ಅಂದರೆ ಆ ಸಿನಿಮಾಯಿಂದ ನೋಡಿನೇ ಮೋಟಿವೇಟ್ ಆಗಿದ್ದಂತಲ್ಲ, ನನ್ನ ಒಳಗಡೆ ಇದ್ದಂಥ ವಿಚಾರ ಅಲ್ಲಿ ನನಗೆ ಹೋಲಿಕೆ ಸಿಕ್ಕಿದ್ದು, ಅಂದರೆ ಒಂದು ಕನೆಕ್ಟಿವಿಟಿ ಸಿಕ್ಕಿದ್ದು. ನೀವು ಎಷ್ಟೇ ಕಡಿಮೆ ದುಡೀರಿ ಪರವಾಗಿಲ್ಲ, ಬಟ್ ನೀವು ಇಷ್ಟಪಡೋಂಥ ಕೆಲಸಗಳನ್ನು ಮಾಡಿ. ಅಲ್ಲಿ ಕಷ್ಟ ಇರ್ಬೋದು, ಬಟ್ ನೀವು ಇಷ್ಟಪಡೋಂಥ ಕೆಲಸ ಮಾಡಿ. ಅದರಿಂದ ನನಗೆ ಸುಖ ಸಿಗತ್ತೆ, ದುಡ್ಡು ಸಿಗತ್ತೆ ಅಂತ ಅಂದ್ಬಿಟ್ಟು ನಾ ಇಷ್ಟ ಇಲ್ದಿರೋ ಕೆಲಸದಲ್ಲಿ ಹೋಗಿ ಕೂತ್ಕೊಂಡು ಮಾಡೋದ್ರಲ್ಲಿ ವ್ಯರ್ಥ. ನೀವು ನಿಮ್ಮ ಜೀವನಕ್ಕೆ ಮೋಸ ಮಾಡ್ತಾ ಇದ್ದೀರಾ. When we are in creative field, ನನಗೆ ಪ್ರಾಫಿಟ್ ಲಾಸ್, ಕಷ್ಟ, ಸಾಲ ಸೂಲ ಅವೆಲ್ಲ ನನಗೆ ಯಾವುದೂ ಮ್ಯಾಟ್ರ್ ಆಗಲ್ಲ. Because ultimately ನನಗೆ ಏನು ಇಷ್ಟ ನಾನು ಅದ್ರಲ್ಲಿ ಬದುಕ್ತಾ ಇದ್ದೀನಲ್ಲ, ಅದೇ ನನಗೆ ದೊಡ್ಡ ಸಂಭ್ರಮ.
ಸರ್, ಇವಾಗ ನೀವು ಪ್ರಕಾಶ್ ಬೆಳವಾಡಿ ಅಂತ ದೊಡ್ಡ ಆ್ಯಕ್ಟರ್, ಸೊ ಅವ್ರ ಮುಂದೆ ನೀವು ವಾದ ಮಾಡಬೇಕಾದ್ರೆ how was your feeling? ಮತ್ತು ನಿಮ್ಮಿಬ್ಬರ ಸಂಭಾಷಣೆ ಎಷ್ಟು ಎಷ್ಟು ಹೈ ಲೆವೆಲ್ಸ್ವರೆಗೂ ಹೋಗಿತ್ತು ಅಂತ?
ಸಿ, ಅವ್ರ ಕ್ಯಾರೆಕ್ಟರ್ ರಾಬರ್ಟ್ ಡಿಸೋಜ, ನನ್ನ ಕ್ಯಾರೆಕ್ಟ್ರು ಭರತ್ ಅಂತ.
ನಾನು ಪ್ರಕಾಶ್ ಬೆಳವಾಡಿ ಅವ್ರ ಎದುರುಗಡೆ ಮೇಕಪ್ ಹಾಕೊಳ್ದೆ ಇಲ್ದಾಗ ನಿಲ್ತಾ ಇದ್ದೆ ಅಜಯ್ ಆಗಿ. ಅಜಯ್ ಮುಂದೆನೂ ಪ್ರಕಾಶ್ ಬೆಳವಾಡಿ ಅವರು ಮೇಕಪ್ ಹಾಕೊಳ್ದೆ ಇದ್ದಂಥ ಸಮಯದಲ್ಲಿ ಪ್ರಕಾಶ್ ಬೆಳವಾಡಿ ಆಗಿದ್ದರು, ಅಜಯ್ ಅಜಯ್ ರಾವ್ ಆಗಿದ್ದರು. ಒನ್ಸ್ ಕಪ್ ಕೋಟ್ ಹಾಕೊಂಡು ನಾವು ಸೆಟ್ಟಿಗೆ ಮೇಕಪ್ ಹಾಕೊಂಡು ಎಂಟ್ರ್ ಆದಾಗ ಅವ್ರು ರಾಬರ್ಟ್ ಡಿಸೋಜಾ, ನಾನು ಭರತ್. ಸೊ ನಾನು ಯಾರು ಪ್ರಕಾಶ್ ಬೆಳವಾಡಿ ಅವ್ರನ್ನ ಫೇಸ್ ಮಾಡಿದ್ದೀನಿ ಅಥವಾ ಪ್ರಕಾಶ್ ಬೆಳವಾಡಿ ಅವರು ಅಜಯ್ನ ಫೇಸ್ ಮಾಡಿದ್ದಾರೆ ಅಂತ ಅವರು ಅಂದ್ಕೊಂಡಿಲ್ಲ, ನಾನು ಅಂದ್ಕೊಂಡಿಲ್ಲ. Bharat has faced Robert D'Souza, Robert D'Souza has faced Bharat, and wonderful experience. ಸಖತ್ ಪೈಪೋಟಿ. It was literally a war.
ಇವಾಗ ಅರ್ಚನಾ ಜೋಯಿಸ್ ಅವ್ರನ್ನ ತಗೊಂಡ್ರೆ ನಾವು KGF ಅಲ್ಲಿ ನೋಡಿರ್ಬೋದು, ಅವರು ಒಂದು ಚೈಲ್ಡ್ ಮ್ಯಾರೇಜ್ ಆಗಿರ್ತಾರೆ. So single mother carrying the baby ಅಂತ ಅದರಲ್ಲೂ ಒಂದು ಹೆಣ್ಣಿನ ನೋವಿನ ಸ್ಟೋರಿ. ಇದರಲ್ಲೂ ಸೇಮ್ ಒಂದು ಹೆಣ್ಣಿನ ಶೋಷಣೆಗೆ ಒಳಗಾಗಿರೋದೇ ಒಂದು ಪೇನ್ ಆಗಿರೋ ಸ್ಟೋರಿ. ಸೊ ಇದೇ ಜಾನರ್ಸಲ್ಲಿ ಅವ್ರನ್ನ ಚೂಸ್ ಮಾಡಬೇಕು ಅಂತ ಹೇಗೆ ಅನಿಸ್ತು?
ಇಲ್ಲ, ಆ ಜಾನರಿಗೂ ಇದಕ್ಕೂ ಸಂಬಂಧ ಇಲ್ಲ. ನಿಮಗೆ ಅದು ನೋಡಿದಾಗ ಅದು ತಾಯಿ ಪಾತ್ರ ಅಂತ ಅಂದ್ಕೊಳ್ಳೆ ಸೇಮ್ ಅನ್ಸುತ್ತೆ ಹೊರತು that is not at all that same genre. ಇಲ್ವೇ ಇಲ್ಲ, ಖಂಡಿತ ಇಲ್ವೇ ಇಲ್ಲ. ಆ್ಯಂಡ್ ಟು ಬಿ ಫ್ರ್ಯಾಂಕ್, ಕಥೆ ನಡೆಯೋ ಟೈಮಲ್ಲಿ we needed one actor. Once again ಅಲ್ಲಿ ನಮಗೆ ಸ್ಟಾರು ಅಥವಾ ಪಾಪ್ಯುಲರ್ ತುಂಬ ಮಾರ್ಕೆಟ್ ವ್ಯಾಲ್ಯೂಸ್ ಇರೋಂಥವ್ರು ಇವೆಲ್ಲ ನಮ್ಮ ತಲೆನಲ್ಲಿ ಬಂದಿಲ್ಲ. We had only an actor in mind. ಹಾಗಾಗಿ ನಮಗೆ ಯೋಚನೆ ಮಾಡಬೇಕಾದ್ರೆ ಅಫ್ಕೋರ್ಸ್ ತಲೆನಲ್ಲಿ 2-3 ಆಪ್ಷನ್ಸ್ ಬಂದಿತ್ತು. ಬಟ್ ತುಂಬ ಬಲವಾಗಿ ನಮ್ಗೆ ನಂಬಿಕೆ ಬಂದಿದ್ದು ಅರ್ಚನಾ ಮೇಲೇ. Because she is a performer, she is a stage performer. She ಅಂದರೆ ಭರತನಾಟ್ಯಂ ಕ್ಲಾಸಿಕಲ್ ಡ್ಯಾನ್ಸ್ ಮಾಡ್ತಾರೆ. ಆಮೇಲೆ ಅವ್ರದ್ದು ಅಭಿನಯದ ಕೆಪಾಸಿಟಿ ಏನಂತ ನಮ್ಮೆಲ್ರಿಗೂ ಗೊತ್ತಿತ್ತು. ಹಾಗಾಗಿನೇ for that performance we chose. But ಅಲ್ಲಿ ತಾಯಿ ಪಾತ್ರ ಮಾಡಿದ್ರು ಅದಕ್ಕೆ ನಾವು ಇಲ್ಲಿ ಮಾಡಿಸ್ಬೇಕನ್ನೋದು ಖಂಡಿತವಾಗಿಯೂ ಅಲ್ಲ. It is only because she is a good actor.